ವೀಕ್ಷಕರೇ, ನಾವೀಗ ನಿಂತಿರುವ ಜಾಗ ಮಿತ್ತೋಡಿ, ಕೊಲ್ಲಮೊಗ್ರ ಗ್ರಾಮದ ಮಿತ್ತೋಡಿ. ಈ ಸ್ಥಳದಲ್ಲಿ ಇಲ್ಲೊಂದು ಇಲ್ಲಿ ಕಾಣ್ತಾ ಇದೆ, ಇಲ್ಲೊಂದು ಸೇತುವೆ ಆಗಿದೆ. ಐದು ಆರು ವರ್ಷಗಳ ಹಿಂದೆ ಇಲ್ಲೊಂದು ಸೇತುವೆ ಆಗಿತ್ತು. ಅದು ಬಿಟ್ಟು ಕಳೆದ ಒಂದೂವರೆ ವರ್ಷಗಳ ಹಿಂದೆ ಮಳೆ ಬರುವಾಗ ಇಲ್ಲಿರುವ ಈ ಸಂಪರ್ಕ ರಸ್ತೆ, ಈ ಸೇತುವೆಯ ಸಂಪರ್ಕ ರಸ್ತೆಯ ಬ ಸುಮಾರು ಹತ್ತು ಹದಿನೈದು ಫೀಟ್ ಅಗಲಕ್ಕಿಂತಲೂ ಅದು ಕೊಚ್ಚಿ ಹೋಗಿದೆ. ಇದಾಗಿ ಒಂದೂವರೆ ವರ್ಷ ಕಳೆಯಿತು. ಇಲ್ಲಿ ಸಂಪರ್ಕ ರಸ್ತೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಳೆ ಹಾನಿ ಯೋಜನೆಯಡಿ ಸಂಪರ್ಕ ರಸ್ತೆಗೆ ಪಿಲ್ಲರ್ಗಳನ್ನು ಮಾಡಲಾಗಿದೆ. ಇದನ್ನು ಇನ್ನೂ ಕೂಡ ಪೂರ್ತಿಗೊಳಿಸಿಲ್ಲ. ಇಲ್ಲಿರುವ ಸಮಸ್ಯೆ ಅಂದರೆ ಈ ಭಾಗದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮನೆಗಳು, ಕೂಲಿ ಕೆಲಸಕ್ಕೆ ಹೋಗುವ ಮನೆಗಳು, ಕೃಷಿಕರು ವಾಸವಾಗಿದ್ದಾರೆ. ಇದಲ್ಲದೆ ಕೊಚ್ಚಿಲ ಶ್ರೀ ಮಯೂರ ಸುಬ್ರಹ್ಮಣ್ಯ ದೇವಸ್ಥಾನದ ಕೆ ಆಡಳಿತಕ್ಕೊಳಪಟ್ಟ ಪುರುಷ ದೈವಸ್ಥಾನ ಇದೆ, ಉಳ್ಳಾಕುಲು ದೈವವಿದೆ. ಪ್ರತಿ ವರ್ಷ ಇಲ್ಲಿ ಸಾವಿರಾರು ಮಂದಿ ಸೇರಿ ಇಲ್ಲಿ ಜಾತ್ರೋತ್ಸವ ನಡೀತದೆ. ಇದು ಈ ಭಾಗಕ್ಕೆ ಹೋಗಬೇಕಾದ್ರೆ ಇದೇ ಮುಖ್ಯ ರಸ್ತೆ. ಇಲ್ಲದ್ರೆ ಕಾಲುದಾರಿಯನ್ನು ಬಳಸಿ, ಸುತ್ತು ಬಳಸಿ ಹಲವು ಕಷ್ಟ ಬಂದು ಅಲ್ಲಿಗೆ ಹೋಗಬೇಕು. ಈ ಸಮಸ್ಯೆ ಒಂದೂವರೆ ವರ್ಷಗಳಿಗಿಂತ ಹಿಂದೆ ಬಂದಿದ್ದರೂ ಇದ ಇದರ ಬಗ್ಗೆ ಯಾವುದೇ ಜನಪ್ರತಿನಿಧಿಯಾಗಲಿ, ಅಧಿಕಾರಿ ವರ್ಗದವರಾಗಲಿ, ಶಾಸಕರಾಗಲಿ ಇದಕ್ಕೆ ತುಟಿ ಬಿಚ್ಚಿಲ್ಲ. ಒಂದೊಮ್ಮೆ ಶಾಸಕರು ಈ ಸ್ಥಳಕ್ಕೆ ಬಂದು ಇದನ್ನು ಶೀಘ್ರವಾಗಿ ಮಾಡಿಕೊಡುವುದಾಗಿಯೂ ಭರವಸೆ ನೀಡಿದ್ದಾರೆ. ಇದಲ್ಲದೆ ಒಂದೂವರೆ ವರ್ಷ ಒಂದು ವರ್ಷಗಳ ಹಿಂದೆ ಕೊಲ್ಲಮೊಗ್ರ ಗ್ರಾಮ ವ್ಯಾಪ್ತಿಯಲ್ಲಿ ನಡೆದ ಅಧಿಕಾರಿಗಳ ಗ್ರಾಮವಾಸ್ತವ್ಯ ಕಾರ್ಯಕ್ರಮ ನಡೆದಿತ್ತು. ಅಲ್ಲೂ ಎ ಸಿಯವರ ಬಳಿ ಈ ಗ್ರಾಮಸ್ಥರು, ಇಲ್ಲಿಯ ಗ್ರಾಮಸ್ಥರು ಸೇರಿ ತಮ್ಮ ಸಮಸ್ಯೆಯನ್ನು ತೋಡಿಕೊಂಡಿದ್ದರು. ಅದಾಗಿ ಅವರು ಹದಿನೈದು ದಿವಸದ ಅವಕಾಶವನ್ನು ಕೇಳಿದ್ದು, ಇದನ್ನು ಈ ಕೆಲಸವನ್ನು ಪೂರ್ತಿಗೊಳಿಸುವುದಾಗಿ ಅವರು ಭರವಸೆ ನೀಡಿದರು. ತದನಂತರ ಎಂಟು ತಿಂಗಳ ಬಳಿಕ ಮತ್ತೆ ಕೊಲ್ಲಮುಗ್ರದಲ್ಲಿ ಪತ್ರಕರ್ತರ ಗ್ರಾಮವಾಸ್ತವ್ಯ ಕಾರ್ಯಕ್ರಮ ಕೂಡ ನಡೆದಿತ್ತು. ಇದಕ್ಕೆ ದ ದಕ್ಷಿಣ ಕನ್ನಡದ ಜಿಲ್ಲಾ ಜಿಲ್ಲಾಧಿಕಾರಿ ಆಗಮಿಸಿದ್ದರು. ಅವರ ಬಳಿ ಕೂಡ ಇಲ್ಲಿನ ಗ್ರಾಮಸ್ಥರು, ಪಂಚಾಯತ್ ಸದಸ್ಯರುಗಳು ಇದರ ಬೇಡಿಕೆಯನ್ನು ಮುಂದಿಟ್ಟಿದ್ದರು. ಆಗಲೂ ಇದನ್ನು ಶೀಘ್ರವೇ ಹತ್ತು ದಿವಸದ ಒಳಗಾಗಿ ಇದಕ್ಕೆ ತುರ್ತು ಕ್ರಮ ಕೈಗೊಂಡು ಈ ಸಂಪರ್ಕ ರಸ್ತೆಯನ್ನು ಪೂರ್ತಿಗೊಳಿಸುವ ಭರವಸೆಯನ್ನು ನೀಡಿದರು. ಇದೀಗ ಮತ್ತೆ ಇಲ್ಲಿಯ ಜನಗಳ ಆತಂಕ ಏನೆಂದರೆ, ಮಳೆಗಾಲ ಆರಂಭ ಆಗ್ತಾ ಇದೆ, ಈ ಸಮಸ್ಯೆ ಇನ್ನೂ ಪರಿಹಾರ ಆಗಿಲ್ಲ. ಇದು ಈ ಮಳೆಗಾಲದಲ್ಲಿ ಇದು ಆಗಿಲ್ಲ ಅಂದರೆ ಈ ಜನ ಈ ಭಾಗದ ಜನರು ಮತ್ತಷ್ಟು ಸಂಕಷ್ಟಕ್ಕೆ ಒಳಗಾಗಲಿಕ್ಕಿದ್ದಾರೆ. ಈ ಬಗ್ಗೆ ಇಲ್ಲಿಯ ಸ್ಥಳೀಯ ವ್ಯಕ್ತಿಗಳು ಅವರ ಅನಿಸಿಕೆಗಳನ್ನು ಹೇಳಲು ಇಲ್ಲಿದ್ದಾರೆ. ಅವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಧರ್ಮಪಾಲಗೌಡ ಅಂಬೆಕಲ್ಲು. ನಾನು ಇಲ್ಲಿಯ ಈ ಮಿತ್ತೋಡಿ ಚ ಇಲ್ಲಿಗೆ ಗ್ರಾಮಕ್ಕೆ ಸಂಬಂಧಪಟ್ಟ ಬೈಲಿಗೆ. ಇಲ್ಲಿ ಅಂತೇಳಿದರೆ ಇಲ್ಲಿ ಇದು ಈಗ ಆಗಿ ಸುಮಾರು ವರ್ಷ ಆಯಿತು. ಆದರೆ ಇಲ್ಲಿ ಇದೀಗ ಅದು ಸರಿ ಅಗಲ ಏನು ಮಾಡಲಿಲ್ಲ, ಅಲ್ಲಿಂದ ಅಲ್ಲಿಗೆ ಮಾಡಿ ಏನೆಲ್ಲ ಮಾಡಿದ್ದಾರೆ. ನಮಗೆ ಒಂದು ಐದು ನಿಮಿಷ ದಾರಿಗೆ ಎರಡೂವರೆ ಕಿಲೋಮೀಟ್ರ್ ಸುತ್ತಾಗಿ ಬರಬೇಕು. ಆಚೆಯಿಂದ ಮನೆಯಿಂದ ಒಂದು ಗಾಡಿ ಹೊರಟ್ರೆ ಕೊಲ್ಲಮರಕ್ಕೆ ಅದು ತಲುಪುವಾಗ ನಾವು ನಡೆದು ತಲುಪ. ಇದಿಷ್ಟು ಹತ್ತಿರದ ಇಷ್ಟು ಒಳ್ಳೆಯ ವ್ಯವಸ್ಥೆ ಇದನ್ನು ಮಾಡದೇ ಎಷ್ಟು ಮತ್ತು ಎಲ್ಲ ಕಷ್ಟ.
ನಿಮಗೆ ಕೃಷಿ ಚಟುವಟಿಕೆ ಕಷ್ಟ ಆಗಿದೆ.
ಈಗ ನಾವು ಕೊಕ್ಕ ಎಲ್ಲ ಹೊತ್ಕೊಂಡು ಹೋಗಬೇಕು. ಹಾಂ, ಹಾಗೆ ಪ್ರತಿಯೊಂದು ವಿಷಯ ಹಾಗೆ ಕೊಕ್ಕ ಕೊಟ್ಟು ಬಂದದ್ದು ನಾನೀಗ ಹೊತ್ಕೊಂಡೋಗಿ.
ನೀವು ಕೊಕ್ಕ ಕೊಟ್ಟು ಬಂದದ್ದು
ಇಲ್ಲಿ ಭಾರಿ ಹತ್ತಿರದ ದಾರಿ, ಇದೊಂದು ಚಾವಡಿ ಉಂಟು ಈ ಗ್ರಾಮಕ್ಕೆ, ಭಾರಿ ಒಳ್ಳೆ. ಪಡಪಾಡಿ ಕೊಲ್ಲಮೂರ ಎರಡು ಜಾಯಿಂಟಲ್ಲಿ ಹೋಗ್ತದೆ. ಇಲ್ಲಿ ಎರಡು ಪಂಚಾಯತ್ನವರು ಸಮೇತ ಇದಕ್ಕೆ ಇದಾಗ್ತದೆ.
ಎಲ್ಲ ಭರವಸೆ ಸಿಕ್ಕಿದೆ.
ಹಾಂ, ಅದೇ ಒಂದು ಆದಷ್ಟು ಬೇಗ ಇದು ಮಾಡಿದ್ದು ಸರಿ ಆಗಲಿಲ್ಲ. ಅದೇ ಯಾವ ಇಂಜಿನಿಯರ್ ಎಂಥದ್ದು ಗೊತ್ತಿಲ್ಲ, ಮಾಡಿದ್ದು ಸರಿ ಆಗಲಿಲ್ಲ. ಇದು ಎಷ್ಟೋ ವರ್ಷ ಆಯಿತು ಹೀಗೆ ಬಿಟ್ಟು.
ನಮ್ಮೊಂದಿಗೆ ಕಟ್ಟ ಕೊಚ್ಚಿಲ ಶ್ರೀ ಮಯೂರ ವಾಹನ ದೇವಸ್ಥಾನದ ಮಾಜಿ ವ್ಯವಸ್ಥಾಪನಾ ಸಮಿತಿ ಸದಸ್ಯ ಚಂದ್ರಶೇಖರ ಕೊಂದಾಲ ಇದ್ದಾರೆ.
ಸರ್, ನಾವು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಇದು ದೇವಸ್ಥಾನ ಮಿತ್ತೋಡಿ ಪುರುಷ ಹಾಗೂ ಉಳ್ಳಾಕ್ಲ ದೇವಸ್ಥಾನ, ದೈವಸ್ಥಾನ. ಅದು ಜೀರ್ಣೋದ್ಧಾರ ವ್ಯವಸ್ಥೆಯಲ್ಲಿ ಈಗ ಜೀರ್ಣೋದ್ಧಾರ ಆಗಲಿಕ್ಕುಂಟು. ಅದೀಗ ಯಥಾಸ್ಥಿತಿಯಲ್ಲಿ ಜೀರ್ಣ ವ್ಯವಸ್ಥೆ ಇಲ್ಲ, ಕೆಟ್ಟೋಗಿದೆ. ಅದನ್ನು ಜೀರ್ಣೋದ್ಧಾರ ಮಾಡಬೇಕಾದ್ರೆ ನಮಗೆ ಈ ರೋಡಿನ ಅವಶ್ಯಕತೆ ಉಂಟು. ಜನರಿಗೆ ಇದನ್ನು ಯಾವುದೇ ಕಲ್ಲು ಮರಳು ಮರ ಗಿರ ತೊಗೊಂಡೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿಂದ ಈ ಪೇಟೆಯಿಂದ ಇಲ್ಲಿಗೆ ಹೋಗಲಿಕ್ಕೆ ತೋಟ ಗೀಟ ಎಲ್ಲ ದಾಟಿ ಹೋಗಬೇಕಷ್ಟೇ. ಆ ದೃಷ್ಟಿಯಿಂದ ನಾವು ದೇವಸ್ಥಾನ ಸಮಿತಿಯ ಪರವಾಗಿ ದೇವಸ್ಥಾನದಿಂದ ಕೂಡ ನಾವೊಂದು ಅರ್ಜಿಯನ್ನು ಕೊಟ್ಟಿದ್ದೇವೆ, ಆದಷ್ಟು ಶೀಘ್ರ ಮಾಡಲಿಕ್ಕುಂಟು, ಅದನ್ನು ದುರಸ್ತಿ ಮಾಡಲಿಕ್ಕುಂಟು ದೇವಸ್ಥಾನ ಚಾವಡಿಯನ್ನು ಅಂತ. ಆದರೂ ಬರಲಿಲ್ಲ. ಒಮ್ಮೆ ಎ ಸಿ ಬಂದು ಎ ಸಿಗೂ ಗ್ರಾಮೋತ್ಸವ ಎ ಸಿ ಮಾಡಿದರು ಮೂರು ವರ್ಷಕ್ಕೆ ಹಿಂದೆ. ಅವರು ಕೂಡ ಅದರ ಮನವರಿಕೆ ಮಾಡಿ ಅವರು ಹೇಳಿದರು ನಾವು ಹದಿನೈದು ದಿವಸದಲ್ಲಿ ಮಾಡಿಕೊಡ್ತೇವೆ ಅಂತ ಒಂದು ಭರವಸೆ ನಮಗೆ ಕೊಟ್ಟಿದ್ದರು. ಆ ಭರವಸೆ ಭರವಸೆಯಾಗಿ ಉಳಿಯಿತು. ನೆಕ್ಸ್ಟ್ ಈಗ ಮೊನ್ನೆ ಮೊನ್ನೆ ಇತ್ಲಾಗೆ ಒಂದು ನಾಲ್ಕೈದು ತಿಂಗಳ ಮೇಲೆ ಗ್ರಾಮೋತ್ಸವದ ಪತ್ರಕರ್ತರ ಗ್ರಾಮೋತ್ಸವ ಅಂತೇಳಿ ಆಯಿತು. ಅದರಲ್ಲಿ ಕೂಡ ನಾವು ಮನವೆಲ್ಲ ಕೊಟ್ಟು ಡಿ ಸಿ ಪಂಚಾಯತಿನವರು ಅದಕ್ಕೆ ಸಂಬಂಧಪಟ್ಟ ಇಲಾಖೆಯನ್ನು ಕರೆದು ಇದು ಆದಷ್ಟು ಶೀಘ್ರ ಮಾಡಿಕೊಡಬೇಕು ಅಂತೇಳಿ ಡಿ ಸಿ ಕೂಡ ಹೇಳಿದರು. ಆಯ್ತು, ಅದು ಒಪ್ಪಿಕೊಂಡರು. ಅದು ಕಳೆದು ಈಗ ವಿಲೆಕ್ಷ ಮೊನ್ನೆಲ್ಲ ಕೇಳುವಾಗ ವಿಲೆಕ್ಷನ್ ಆಯಿತು, ಅದು ಮುಗಿಲಿಂದ ಅದು ಯಾವುದೇ ವಿಲೆಕ್ಷನ್ ಅಲ್ಲ, ಯಾವುದೇ ಮುಗಿದ್ರು ಇಲ್ಲಿ ಆಗುವಂಥ ಕೆಲಸ ಯಾವುದೇ ಆಗಲಿಲ್ಲ. ಆದ ಕಾರಣ ಆದಷ್ಟು ಬೇಗ ಈಗ ಪತ್ರಕರ್ತರ ಮುಖಾಂತರ ಆಗ್ಬೋದು, ಡಿ ಸಿ ಆಗ್ಬೋದು, ಎಮ್ ಎಲ್ ಎ ಕೊಟ್ಟ ಆಗ್ಬೋದು, ಜನಪದ ಯಾರೇ ಆದರೂ ನಮಗೆ ಈ ಊರಿನವರಿಗೆ ಈ ಸಂಘವನ್ನು ಆದಷ್ಟು ಬೇಗ ದುರಸ್ತಿ ಮಾಡಿಕೊಟ್ಟು ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಟ್ಟು ಚಾವಡಿಯನ್ನು ದುರಸ್ತಿ ಇದು ಅಭಿವೃದ್ಧಿ ಮಾಡಲಿಕ್ಕೆ ನಾವು ಸಹಕಾರ ಕೊಡಬೇಕು. ನಾವು ಎಲ್ಲ ಅಧಿಕಾರಿಗಳ ಪರವಾಗಿ, ಪತ್ರಕರ್ತರ ಪರವಾಗಿ, ಇನ್ನು ಡಿ ಸಿ ಪರವಾಗಿ, ಎಲ್ಲರ ಪರವಾಗಿ, ಊರಿನವರ ಪರವಾಗಿ ನನ್ನ ಕೇಳಿಕೆ.
ನಮ್ಮೊಂದಿಗೆ ಈ ಭಾಗದ ಫಲಾನುಭವಿ, ಇದರಿಂದ ಈ ಸಮಸ್ಯೆಯಿಂದ ಆಗಿರುವ ಅತ್ಯಂತ ಹೆಚ್ಚು ನೊಂದಿರುವವರು ಲಕ್ಷ್ಮಣ ಗೌಡ ಮಿತ್ತೋಡಿ ಇವರು ಇದ್ದಾರೆ.
ಇಲ್ಲಿಂದ ಈ ರಸ್ತೆಗೆ ಹೀಗೆ ಹೋಗ್ತಿತ್ತು ಮೊದಲು.
ಎಷ್ಟೋ ಕಷ್ಟ ಬಂದು ಅಲ್ಲಿಂದ ಇಲ್ಲಿಗೆ ರಸ್ತೆ, ಮತ್ತು ಇಲ್ಲಿ ಒಂದು ಸೇತುವೆ ಮಾಡುವ ಅಂತೇಳಿ ಆಯಿತು. ಇಲ್ಲಿ ಮಿತ್ತೋಡಿ ದೈವಸ್ಥಾನ ಅದೊಂದು ವೃದ್ಧಿ ಆಗಬೇಕು ಹಾಗೆ ಹೀಗೆ ಅಂತೇಳಿ ಎಲ್ಲ ಊರವರೆಲ್ಲ ಸೇರಿಕೊಂಡು ಎಲ್ಲ ನೆಮ್ಮದಿಯಾಗಿದ್ದಾರೆ. ಆದರೆ ಇಲ್ಲಿಗೆ ಹೋಗುವ ಸಂಪರ್ಕ ಇಲ್ಲ. ಎಷ್ಟೋ ಕಷ್ಟ ಬಂದು ನೋಡಿ ಅಲ್ಲಿ ಎಲ್ಲಿಂದ ಎಲ್ಲಿವರೆಗೆ ಹೋಗಿದೆ ಅಂತೇಳಿ. ಇದೆಲ್ಲ ನಮ್ಮದೇ, ಅದು ತಮ್ಮದ್ದು. ಇದರಿಂದ ಈಚೆಗೆ ಅಲ್ಲಿವರೆಗಿದೆ. ನಾವು ಎಷ್ಟು ಮೊನ್ನೆ ಅಲ್ಲಿ ಎಲ್ಲ ಚರಂಡಿ ಎಲ್ಲ ಕರೆದು ನೀರು ಅದು ಇದು ಅಂತೇಳಿ ಒಂದು ರೋಡು ಸಂಪರ್ಕ ಬಲ್ಲ. ಇವತ್ತು ಈ ದಿವಸ ಈ ಯತೀನವರ ಮನೆಯ ಅಲ್ಲಿ ಅಂಗಳದಲ್ಲೇ ನಾವು ಕಲ್ಲು ತಗೊಂಡು ಬಂದೇವೆ ಮನೆ ಕಟ್ಟಲಿಕ್ಕೆ.
ಮೂರು ಕಿಲೋಮೀಟರ್ ಸುತ್ತ
ಹಾಂ,
ನೀವು ತುಂಬ ದೂರ ಆಗಿ ಬರಬೇಕು ಮನೆಗೆ.
ದೂರವೇಗೆ ಎರಡೂವರೆ ಕಿಲೋಮೀಟ್ರಿಂದ ಮೇಲೆ ಉಂಟು. ಅಷ್ಟು ದೂರದಿಂದ ಹೀಗೆ ಒಂದು ರೌಂಡ್ ಬರಬೇಕು. ನಾವು ಇಷ್ಟೆಲ್ಲ ಕಷ್ಟ ಬಂದು ಈ ಜಾಗದ ದಾರಿಯೆಲ್ಲ ಕೊಟ್ಟು ಎಲ್ಲವರಿಗೆ ದಾರಿ ಕೊಟ್ಟಿದ್ದೇವೆ. ಅವ ಒಬ್ಬ ಒಬ್ಬರಿಗೂ ಇಲ್ಲ, ಎಲ್ಲ ನೆಮ್ಮದಿಯಾಗಿದ್ದಾರೆ. ಆದರೆ ಇದೊಂದು ಸಂಪರ್ಕ, ಇದು ನೋಡಿ ನೋಡಿ ಇದು ಈ ರೀತಿಯ ಕಟ್ಟುವುದು ಒಂದು ನಂದಿ ಬಾರ್ಸೋಪನಾಗಿ ಉಂಟು ಅದು. ಹಾಂ, ಅದು ಅಗಳವೂ ಇಲ್ಲ, ಎಂಥದ್ದು ಇಲ್ಲ. ಅದು ಯಾರೋ ಇವರು ಎಂಥದವರು
ಮಸ್ತಾರ್ ಬ್ಯಾಂಕ್ ಪುತ್ತೂರು.
ಪರಿಸ್ಥಿತಿ ಹೇಳಿ ಸುಖ ಇಲ್ಲ. ಇನ್ನೊಬ್ಬರು ಅವನ ನಮ್ಮ ತಮ್ಮನ ತೋಟದಲ್ಲಿ ಹಾಗೆ ಸುತ್ತಾಡ್ಕೊಂಡು ಇಲ್ಲದ್ರೆ ಹಾಗೆ ಎರಡೂವರೆ ಕಿಲೋಮೀಟರ್ ಬರಬೇಕು. ಎಷ್ಟು ಕಷ್ಟ ಇದೆ.
ಈಗ ಇದು ಈ ಸಮಸ್ಯೆ
ಇವತ್ತು ಇವರ ಅಂಗಳದಲ್ಲೇ ನಾವು ಬಂದಿದ್ದು ಇದು ಕಲ್ಲು.
ಈ ಸಮಸ್ಯೆ ಬಂದು ಎಷ್ಟು ವರ್ಷ ಆಯ್ತು ಈಗ?
ಹಾಂ,
ಇಂಥ ಸಮಸ್ಯೆ ಬಂದು ಎಷ್ಟು ವರ್ಷ ಆಯಿತು?
ಸಾಧಾರಣ ಆರು ವರ್ಷದಿಂದ ಮೇಲಾಯಿತು.
ಏಳು ವರ್ಷ ಆಯ್ತು ಈಗ.
ಹಾಂ, ಈ ವರ್ಷಕ್ಕೆ ಏಳು ವರ್ಷ. ಇಷ್ಟೆಲ್ಲ ಸಮಸ್ಯೆಗಳು ಅನುಭವ ನೋಡಿ. ಅಲ್ಲಿ ಅಲ್ಲಿ ಒಂದು ದಾರಿ ಮಾಡೋದು, ಹಾಂ, ಹೊತ್ತುಕೊಂಡು ಬರಬೇಕು.
ಶಾಲೆ ಮಕ್ಕಳು ಹೋಗ್ತಾರೆ.
ಇಲ್ಲಿ ಅಲ್ಲಿ ಇಲ್ಲೆಲ್ಲ ಭಾರಿ ಕಷ್ಟ. ಈಗ ಇವರ ತೋಟಕ್ಕೆ ಹೋಗಲಿಕ್ಕೆ, ಅಲ್ಲಿಗೆ ಹೋಗಲಿಕ್ಕೆ ಬೇಕಾಗಿ ದಾರಿಯೂ ಇಲ್ಲ, ಇಲ್ಲೇ ಹೀಗೆ ಹೋಗಬೇಕು. ಎಷ್ಟು ಕಷ್ಟ ಅನುಭವಿಸಿದೆವು.
ನೀವು ಗ್ರಾಮ ಸಭೆಯಲ್ಲಿ ಈ ಬಗ್ಗೆ ಪ್ರಶ್ನೆ ಮಾಡಿದ್ದೀರಿ,
ಗ್ರಾಮ ಸಭೆಯಲ್ಲಿ ವಾಸ್ತವ ರೀತಿಯಲ್ಲಿ ಕೂಡ ನಾವು ಈ ವಾಕ್ಯವನ್ನು ಹೇಳಿದೆವು. ಆಗ ಡಿ ಸಿ ಅವರು ಕೂಡ ಬಂದಿದ್ದರು, ಇವರೇ ಇದ್ದಾರಲ್ಲ ಅಲ್ಲಿ, ನನ್ನ ಪರವಾಗಿ ಅವರು ಮಾತಾಡಿದ್ದಾರೆ.
ಎ ಸಿ ಅವರು ಬಂದು.
ಹಾಂ,
ಮಾಡ್ತೇವೆ ಅಂತ ಹೇಳಿದ್ರು, ಮಾಡಲಿಲ್ಲ.
ಮಾಡ್ತೇವೆ ಅಂತ ಹೇಳಿದರೆ ಮಾಡಲಿಲ್ಲ. ಇಂಥ ಪರಿಸ್ಥಿತಿ. ಈ ಮಕ್ಕಳು ಸಣ್ಣ ಪುಟ್ಟ ಮಕ್ಕಳು ಇಲ್ಲಿ ಹೊಳೆಯಲ್ಲಿ ಹೋಗಲಿಕ್ಕೆ ಆಗ್ತದಾ?
ಅದೇ
Anganwadi ಹೋಗೋರು ಇರ್ತಾರೆ, ಬಾಕಿದವರೆಲ್ಲ ಇರ್ತಾರೆ. ಈ ವ್ಯವಸ್ಥೆಗೆ ಬೇಕಾಗಿ ನಾವು ಇಷ್ಟು ಒಂದು ದಾರಿ ಬಿಟ್ಟುಕೊಟ್ಟು ಅದಕ್ಕೆ ಸಂಪರ್ಕ ಇಷ್ಟು ವರ್ಷ ಆಯಿತು, ಆರು ವರ್ಷದ ಮೇಲಾಯಿತು ಅಲ್ಲಣ್ಣ. ಹಾಂ
ಇವರು ಸ್ವಂತ ಜ ವರ್ಗ ಜಾಗ ಬಿಟ್ಟು ಕೊಟ್ಟಿದ್ದಾರೆ ಸ್ವಲ್ಪ ಜಾಗ
ಹಾಂ ವರ್ಗ ಜಾಗವೇ ಬಿಟ್ಟುಕೊಟ್ಟದ್ದು. ಇದೆಲ್ಲ ಫುಲ್ ಅದರಿಂದ ಆಚೆ ವರ್ಗ ಜಾಗ ಇದೆ, ಯಾವುದಿಲ್ಲ. ಆದರೂ ನಾವು ಒಂದು ಊರವರು ನೆರೆಕರವರಿಗೆ ಒಂದು ಸಂಪರ್ಕ ಇಲ್ಲ. ಇಲ್ಲಿಂದ ಹಾಗೆ ಹೋಗಿ ಎರಡೂವರೆ ಕಿಲೋಮೀಟ್ರ್ ವಾಪಸ್ ಈ ಕಡೆ ಬರ್ತದೆ. ಇವತ್ತು ಇವರ ಅಂಗಳದಲ್ಲೇ ತಗೊಂಡು ಬಂದದ್ದು.
ನಮ್ಮ ಮನೆ ಹತ್ರ ಸುತ್ತ
ಹಾಂ, ಇಷ್ಟೆಲ್ಲ ವ್ಯವಸ್ಥೆ ಇದಾಗಿರುವಾಗ ಇದು ಏಕೆ ಮಾಡಲಿಲ್ಲ ಅಂತ ಅಷ್ಟೆ.
ದೇವಪ್ಪಗೌಡ ಮಿತ್ತೋಡಿ. ಸಮಸ್ಯೆ ಎಂಕ್ಲೆಗ್ ಆಜಿ ಏಳು ವರ್ಷ ಆಂಡ್ ಈ ಮಾರ್ಗ ಒಂಜಿ ಆವಂದೆ ಮಾರ್ಗ ಇತ್ತಿನ ಮಾರ್ಗಲ್ನ ಗರ್ತ್ ಪಾಡ್ದು ಪೂರ ಹಾಳು ಮಲ್ತ್ ಪಾಡ್ದು ಪೋತೆರ್. ಇತ್ತೆ ಸಂಕಲ ಇಜ್ಜಿ, ಇಂಚಿನ ಮಾರ್ಗಲ ಇಜ್ಜಿ, ಒವುಲ ಇಜ್ಜಿ. ಎಂಕ್ಲೆಗ್ ಅಂಚಿ ಇಂಚಿ ಪೋರೆ ಒವುಲ ಏರೆಗ್ಲ ಈ ಗ್ರಾಮದಕ್ಲೆ ಆವಡ್ ಒಂಜಿ ಚಾವಡಿಗೆ ಆವಡ್ ಒಯ್ಕ್ಲ ಪೋರೆ ಪೋಪುಲೆಕ ಇಜ್ಜಿ. ಆ ಪರಿಸ್ಥಿತಿ ಮಲ್ತ್ ಪಾಡ್ದೆರ್. ಕೇಂಡ ಈ ವರ್ಷ ಇತ್ತೆ ಮಲ್ಪ ಬೊಕ್ಕ ಮಲ್ಪ ಬೊಕ್ಕ ಬರ್ಪುನ ವರ್ಷ ಮಲ್ಪ ಉಂದು ಇಂಚನೆ ಮಲ್ಪುನ ಅತ್ತಂದೆ ಮಲ್ಪುನ ಇಜ್ಜಿ. ಬರ್ಪೆರ್, ತೂಪೆರ್, ಪೋಪೆರ್. ಕಂಟಾಡ್ದಕ್ಲು ಬರ್ಪೆರ್, ಒರ ಅವಂತೆ ಇದು ಗರ್ತ್ ಪಾಡಿಯೆರ್ ಪೋಯೆರ್. ಆಂಡ ಐಡ್ದ್ ಬೊಕ್ಕ ಏರ್ಲ ಇಜ್ಜಿ.
ಹೇಮಂತ್ ದೋಲನಮನೆ ನಮ್ಮೊಂದಿಗಿದ್ದಾರೆ.
ಗ್ರಾಮ ದೈವ ದೇವಸ್ಥ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಅಧೀನದಲ್ಲಿರುವ ಮಿತ್ತೋಡಿ ದೈವಗಳ ಚಾವಡಿ ಇದೇ ಸಂಪರ್ಕ ರಸ್ತೆಯಲ್ಲಿತ್ತು ಇದೆ. ಅದು ಅಲ್ಲಿ ಮೊನ್ನೆ ಪ್ರಶ್ನೆ ಚಿಂತನೆ ಆಯಿತು, ಜಾತ್ರೋತ್ಸವ ಆಯಿತು. ಅಲ್ಲಿ ಜಾತ್ರೋತ್ಸವಕ್ಕೆ ಮೊದಲು ಇದಕ್ಕೆ ತುಂಬ ಸಮಯದಿಂದ ಪೆಂಡಿಂಗ್ ಆಗಿದೆ ಈ ಸಂಕ. ತುಂಬ ಅಧಿಕಾರಿಗಳಿಗಾಗಿ ಎಮ್ ಎಲ್ ಎ ಆಗಲಿ ಎಲ್ಲವನ್ನು ಮನವಿ ಮಾಡಿಕೊಂಡಿದ್ದೇವೆ, ಯಾವುದೇ ಪ್ರಯೋಜನ ಆಗಲಿ. ಪ್ರತಿಯೊಂದು ಜಾತ್ರೋತ್ಸವಕ್ಕೆ ಬೇಕಾದ ಸಾಮಾನು ಒಂದು ಒಂದೂವರೆ ಸಾವಿರ ಜನ ಸೇರುವಂಥ ಜಾತ್ರೋತ್ಸವ ಸಂದರ್ಭದಲ್ಲಿ ಸಾಮಾನುಗಳನ್ನು ಹೊತ್ತು ಸಾಗಿಸುವಂಥ ಇದೆ ಬಂದಿದೆ. ಆದರೆ ಈ ವರ್ಷ ಸಂಪರ್ಕ ಇಲ್ಲದೆ ಜನಗಳು ಸ್ವಲ್ಪ ಕಡಿಮೆಯಾಗಿದೆ. ಆದ ಕಾರಣ ಅತಿ ಶೀಘ್ರದಲ್ಲಿ ಈ ಸಂಕದ ವ್ಯವಸ್ಥೆಯನ್ನು ನಮಗೆ ಈಗ ಎಮ್ ಎಲ್ ಎಗೆ ಮನವಿಯನ್ನು ಮಾಡಿ, ಮೊನ್ನೆ ಗ್ರಾಮವಾಸ್ತವ್ಯದಲ್ಲಿ ಕೂಡ ಪತ್ರಕರ್ತರ ಮುಖಾಂತರ ಗ್ರಾಮವಾಸ್ತವ್ಯ ನಡೆಯುತ್ತೆ, ಅದರಲ್ಲಿ ಕೂಡ ಮನವಿಯನ್ನು ಮಾಡಿದ್ದೇವೆ. ಎಮ್ ಎಲ್ ಎ ಅಲ್ಲಿಗೆ ಹೋಗಿ ನಾವು ಪರ್ಸನಲ್ ಆಗಿ ಭೇಟಿ ಮಾಡಿ ಅವರನ್ನು ಕೂಡ ಮನವಿ ಮನವಿ ಮಾಡಿಕೊಂಡಿದ್ದೇವೆ. ಆದ ಕಾರಣ ಈಗ ಇವತ್ತು ಇಂಜಿನಿಯರ್ ಬರ್ತಾರಂತೆ ಮನವಿ ಹೇಳಿದ್ದಾರೆ, ಅದಕ್ಕೋಸ್ಕರ ನಾವು ವೆಯ್ಟ್ ಮಾಡ್ತಾ ಇದ್ದೇವೆ. ಆದಷ್ಟು ಈ ಎಮ್ ಎಲ್ ಎ ಕೋಟಾದ ಮುಖಾಂತರ ಈ ಈ ಸ ಬ್ರಿಡ್ಜಿಯ ಕೆಲಸ ಆದಷ್ಟು ಬೇಗ ಆಗಲಿ ಅಂತ ನಮ್ಮೆಲ್ಲರ ಆಶಯ. ಅದೇ ರೀತಿ ಈ ಸಂಪರ್ಕ ರಸ್ತೆಯನ್ನು ಆಗಿ ಈ ದೈವಗಳ ಅನುಗ್ರಹದಿಂದ ಆದಷ್ಟು ಬೇಗ ಈ ಸಂಪರ್ಕ ರಸ್ತೆ ಕೈಗೂಡಿ ಬರಲಿ. ಹಾಗೂ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ನಮ್ಮೊಂದಿಗೆ ಕೈ ಜೋಡಿಸಿಕೊಂಡು ಈ ಇಲ್ಲಿರುವ ಈ ಕಡೆ ಇರುವ ಭಾಗದ ಜನಗಳಿಗೆ ಸಂಪರ್ಕ ರಸ್ತೆಯನ್ನು ಆದಷ್ಟು ಬೇಗ ಕೈಗೂಡಿಸಿಕೊಡಬೇಕಾಗಿ ಗ್ರಾಮ ಪಂಚಾಯಿತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಹಾಗೂ ನಮ್ಮ ಇಲ್ಲಿ ಕೆಲಸ ಮಾಡುವ ಯಾವುದೇ ಇಂಜಿನಿಯರ್ ವರ್ಕರ್ ಎಲ್ಲರಿಗೂ ನಾವು ಈ ಮುಖಾಂತರ ಮನವಿ.
ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಈ ಒಂದು ಸಮಸ್ಯೆಗೆ ಆದಷ್ಟು ಶೀಘ್ರ ಸ್ಪಂದಿಸುವ ಅಗತ್ಯವಿದೆ. ಭರವಸೆಗಳು ಮಳೆಗಾಲಕ್ಕಾಗಿ ಕಾಯುವುದಿಲ್ಲ. ಈ ಕೆಲಸವನ್ನು ಆದಷ್ಟು ಶೀಘ್ರ ಮಾಡಿಕೊಡಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತಾ, ಕ್ಯಾಮರಾಮನ್ ಯತೀಶ್ ಕದ್ರಾ ಜೊತೆ ವರದಿಗಾರ ಕುಶಾಲಪ್ಪ ಕಾಂತ್ ಕುಮೇರಿ ಜೊತೆ ಶಿವರಾಮ ಕಜಮೂಲೆ, ಸುದ್ದಿ sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It will look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: ಮೂರು ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ ನಾಲ್ಕರಿಂದ ಆರು ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ zero eight two four double two four one three one four, mobile seven eight four double eight two zero four one four. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. ಎರಡು ಸಾವಿರದ ಐದರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ ಇಂಡಿಯನ್ ಕಂಪ್ಯೂಟರ್ ಅಕಾಡೆಮಿ.